ಯಾವ ಹಾಸ್ಪಿಟ್ಲ್ ಇದು?
ಜಯದೇವ.
ಜಯದೇವ ಆಸ್ಪತ್ರೆ. ಏನಕ್ಕೆ ಬಂದಿದ್ದೀರಾ?
ಸರ್, ನಮ್ಮ ತಾಯಿಗೆ ಎಡದ ಕೈ ಎಡದ ಕಾಲು
ಸ್ಟ್ರೋಕ್ ಆಗಿದೆ.
ಬಂದಿದ್ದೀವಿ ಸರ್. ಬಾತ್ರೂಮ್ ನೀರು ಹೋಯ್ತಾ ಇಲ್ಲ, ಬಾತ್ರೂಮ್ ಹೋಗಕ್ಕಾಗ್ತಾ ಇಲ್ಲ.
ಬಾತ್ರೂಮ್ ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ, ನೆಲೆನೂ.
ಕುಡಿಯೋ ನೀರು?
ಕುಡಿಯೋ ನೀರು ಇಲ್ಲ ಸರ್.
ನೋಡಿ ಯತೀಂದ್ರ ಸಿದ್ದರಾಮಯ್ಯನವರೇ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನ್ ಸೇವೆ ಮಾಡಿದರೆ ಅದ್ರ ಎರಡರಷ್ಟು ನಮ್ ಸಿದ್ದರಾಮಯ್ಯ ನಮ್ಮ ಅಪ್ಪ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ. ಜಯದೇವ ಆಸ್ಪತ್ರೆಗೆ ಯಾರಿಗೂ ಇವ್ರ ತಾಯಿಗೆ ಸ್ಟ್ರೋಕ್ ಆಗಿದೆ, ಅವ್ರು ಪೇಷಂಟ್ ನೋಡಕ್ ಬಂದಿದ್ದಾರೆ, ಕುಡಿಯಕ್ ನೀರಿಲ್ಲ, ಶೌಚಾಲಯದಲ್ಲಿ ಶೌಚಾಲಯಕ್ಕೆ ಹೋಗಕ್ಕಾಗಲ್ಲ, ವಾಸನೆ ಕಟ್ಕೊಬಿಟ್ಟಿದೆ ಸರ್, ತುಂಬಾ ಒಳಗಡೆ ಬಾಗಿಲು ತೆಗೆದ್ರೇನೆ ನಾವು ತಿಂದಿರೋದೆಲ್ಲ ವಾಂತಿಯಾಗಿ ಹೋಗುತ್ತೆ ಅಂತ ಹೇಳ್ತಾವ್ರೆ ಯತೀಂದ್ರ ಸಿದ್ದರಾಮಯ್ಯನವರೇ. ಬನ್ನಿ ಇಲ್ಲಿ ಕೆಆರ್ ಆಸ್ಪತ್ರೆಗೆ ಬನ್ನಿ, ಇಲ್ಲಿ ಜಯದೇವ ಆಸ್ಪತ್ರೆಗೆ ಬನ್ನಿ ಯತೀಂದ್ರ ಸಿದ್ದರಾಮಯ್ಯನವರೇ. ನೀವು ಏನ್ರಿ ನೋಡ್ರಿ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕೂತಾರ ನೋಡಪ್ಪ ಸಿದ್ದರಾಮಯ್ಯನವರೇ, ಯತೀಂದ್ರ ಸಿದ್ದರಾಮಯ್ಯನವರೇ. ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನ್ ಸೇವೆ ಮಾಡವ್ರೆ, ಏನ್ ಈ ನಾಡಿಗೆ ಕೊಡುಗೆ ಕೊಟ್ಟವ್ರೆ, ಅದ್ರ ಎರಡರಷ್ಟು ನಮ್ ತಂದೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ. ಇಲ್ಲಿ ನೋಡಿ, ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡ್ಕೊಳ್ಳಿ ಒಂದ್ಸರಿ. ನೋಡಿ, ಎಲ್ಲ ಹೆಂಗ್ ಮಣ್ಗವ್ರೆ ನೋಡಿ, ಹೆಂಗ್ ಕೂತವ್ರೆ ನೋಡಿ. ಕುಡಿಯಕ್ಕಂತೂ ನೀರಿಲ್ಲ, ಒಂದು ಶೌಚಾಲಯ ಇಲ್ಲ. ಹೆಸರಿಗೆ ಮಾತ್ರ ಜಯದೇವ ಆಸ್ಪತ್ರೆ ಬೃಹತ್ ಆಕಾರದ ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಡ ಕಟ್ಟಿದ್ರಿ, ಅದ್ರಲ್ಲಿ 75-80 ಭಾಗ ಕಮಿಷನ್ ನುಂಗಿ ನೀರ್ ಕುಡ್ದಿದ್ರಿ. ಸುಮ್ಮನೆ ವ್ಯರ್ಥ ಅದು ಬಿಲ್ಡಿಂಗು. ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಕೂತ್ಕೊಳ್ಳಕ್ಕೆ ಒಂದ್ ಚೇರ್ ಇಲ್ಲ, ಕುಡಿಯಕ್ ನೀರಿಲ್ಲ, ಉತ್ತಮವಾದಂತ ಬಾತ್ರೂಮ್ ಇಲ್ಲ ಅಂದ್ರೆ ನೀವೆಲ್ಲ ಎತ್ತ ಸಾಕ್ತಾ ಇದ್ರಿ. ಇವು ಮಂಕ್ ಮುಂಡೆವ್ರು ಇವ್ರುವೆ ಚುನಾವಣಾ ಸಂದರ್ಭದಲ್ಲಿ 500 ಸಾವಿರಕ್ಕೆ ಎಂಡ ಸರಾಯಿ ಬಾತು ಬಿರಿಯಾನಿ ಚಿತ್ರಾನ್ನ ಮೊಸರನ್ನಕ್ಕೆ ನಮ್ ಸಿದ್ದರಾಮಯ್ಯ, ನಮ್ ಯಡಿಯೂರಪ್ಪ, ನಮ್ ಕುಮಾರಸ್ವಾಮಿ ಅಂತ ನಿಮ್ ಹಿಂದೆ ಬಂದ್ರಲ್ಲ, ತಕ್ಕ ಶಾಸ್ತ್ರಿ ಮಾಡ್ತಾ ಇದ್ರಿ ನೀವು. ನೀವೇ ಅಪ್ಪನ್ ಗುಡ್ತವ್ರು, ನೀವ್ ಹಿಂಗ್ ಮಾಡೋರೇ ಅಪ್ಪನ್ ಗುಡ್ತವ್ರು. ಪ್ರಾಮಾಣಿಕವಾಗಿ ಅಧಿಕಾರಿಗಳಿಗೂ ಯಾರು ಬೆಂಬಲ ಕೊಡಲ್ಲ, ಯಾರು ಪ್ರಾಮಾಣಿಕವಾಗಿ ಸ್ವಾಭಿಮಾನಕ್ಕೆ ನೆಲ ಜಲ ಭಾಷೆಗೆ ಹೋರಾಟ ಮಾಡ್ತಾರೆ, ಹೋರಾಟಗಾರರಿಗೂ ಈ ಮಂಕ ದಿನಗಳು ಬೆಲೆ ಕೊಡಲ್ಲ. ಇವತ್ತು ಇಷ್ಟೊಂದು ನೋವಿನ ಪರಿಸ್ಥಿತಿಲಿ ಬಾತ್ರೂಮ್ಗೆ ಹೋಗಕ್ ಜಾಗ ಇಲ್ಲ, ಕುಡಿಯಕ್ ನೀರಿಲ್ಲ. ನೋಡಿ, ಅವ್ರ ಕಷ್ಟ ಕೇಳೋರು ಯಾರು? ಯತೀಂದ್ರ ಸಿದ್ದರಾಮಯ್ಯನವರೇ, ನಿಮ್ ಹಿಂದೆ ಇದ್ರಲ್ಲಪ್ಪ ಆ ಮಹಾನ್ ಭಾವರು, ಆ ಮೇಧಾವಿಗಳು, ಆ ಸಂವಿಧಾನ ಬಗ್ಗೆ ಮಾತಾಡ ಅಂತೇವ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡ ಅಂತೇವ್ರು, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ ಅಂತೇವ್ರು. ಬನ್ನಿ ಇಲ್ಲಿಗೆ ಬನ್ನಿ ಕೃಷ್ಣರಾಜೇಂದ್ರ ಆಸ್ಪತ್ರೆಗೆ. ಕೃಷ್ಣರಾಜೇಂದ್ರ ಒಡೆಯರು ನೊಂದ ಜೀವಗಳಿಗೆ, ಕಟ್ಟ ಕಡೆಯ ವ್ಯಕ್ತಿಗೆ, ಬಡವ್ರಿಗೆ ಉಚಿತವಾಗಿ ಔಷಧಿ ಕೊಡಬೇಕು ಅಂತ ಕಟ್ಟವ್ರೆ ಕೆಆರ್ ಆಸ್ಪತ್ರೆನ. ಆ ಕೆಆರ್ ಆಸ್ಪತ್ರೆಗೆ ಬಂದಿರತಕ್ಕಂತ ಆ ಮಹಿಳೆಯರು ಹೇಳ್ತಾರಲ್ಲ ನೋಡಿದ್ರೆ, ಶೌಚಾಲಯಕ್ಕೆ ಹೋಗಕ್ಕೆ ಆಗಲ್ಲ, ಕುಡಿಯಕ್ ನೀರಿಲ್ಲ, 30-40 ರೂಪಾಯಿ ಒಂದ್ ಬಾಟ್ಲಿಗೆ ಕೊಟ್ಟು ನೀರ್ ಕುಡಿಯಕ್ ಆಯ್ತಿದ ಯತೀಂದ್ರ ಸಿದ್ದರಾಮಯ್ಯನವರೇ. ಬಂಡ್ರಪ್ಪ ಬಂಡ್ರೆ ಇಲ್ಲಿಗೆ. ಯಾರು ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ.
ನಮಸ್ಕಾರ ಕನ್ನಡದ ಬಂಧುಗಳೇ, ಕಳೆದ 2-3 ದಿನಗಳಿಂದ ಮೈಸೂರಿನಲ್ಲಿ ಇಡೀ ರಾಜ್ಯ ವ್ಯಾಪ್ತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮಗನಾದ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಒಂದು ಪಟ್ಟು ನಮ್ಮ ತಂದೆಯವರು ಅಭಿವೃದ್ಧಿ ಪರ್ವ ಮಾಡಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚಾಗಿ ಸೇವೆ ಮಾಡಿದ್ದಾರೆ ಅಂತ ಹೇಳಿದಿರಿ ಯತೀಂದ್ರ ಸಿದ್ದರಾಮಯ್ಯನವರೇ. ಇದೇ ಕೆಆರ್ ಆಸ್ಪತ್ರೆ, ಇದು ಕೃಷ್ಣರಾಜೇಂದ್ರ ಆಸ್ಪತ್ರೆ, ಕೃಷ್ಣರಾಜೇಂದ್ರ ಒಡೆಯರ್ ಕಟ್ಟಿದಂತ ಆಸ್ಪತ್ರೆ, ಬಡವ್ರಿಗೆ ಅಂತ ಕಟ್ಟಿರ್ತಂತ ಆಸ್ಪತ್ರೆಯಲ್ಲೇ ಕುಡಿಯಕ್ ನೀರಿಲ್ಲ ನೋಡಿ. ಕುಡಿಯೋ ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ ಯತೀಂದ್ರ ಸಿದ್ದರಾಮಯ್ಯನವರೇ. ಯತೀಂದ್ರ ಸಿದ್ದರಾಮಯ್ಯನವರೇ, ನಿಮ್ಮ ಅಕ್ಕಪಕ್ಕ ಇದಾರಲ್ಲ ಅವರೆಲ್ಲ ನಿಮ್ಮ ತಂದೆಯವರ ಹೆಸರು ಉಳ್ಸಕ್ಕಾಗ್ಲಿ, ನಿಮ್ಮ ಹೆಸರು ಉಳ್ಸಕ್ಕಾಗ್ಲಿ ಅಲ್ಲ, ನಿಮ್ಮ ಅಕ್ಕಪಕ್ಕ ಇರೋರು ನಿಮ್ಮ ಬಳಿ ಹಣ ಆಸ್ತಿ ಅಂತಷ್ಟು ಮಾಡ್ಕೊಳಕ್ ಬಂದಿರತಕ್ಕಂಥ ರಣಹೇಡಿಗಳು ನಿಮ್ಮ ಅಕ್ಕಪಕ್ಕ ಇರೋದ್ರಿಂದ ನೀವು ಈ ರೀತಿ ಅಭಿವೃದ್ಧಿ ವಿರುದ್ಧ ಹೇಳಿಕೆ, ರಾಜಮನೆತನಕ್ಕೆ ದ್ರೋಹ ಬಗ್ಗೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದೀರಲ್ಲ ಯತೀಂದ್ರ ಸಿದ್ದರಾಮಯ್ಯನವರೇ, ಇದು ನಿಮ್ಮ ಶೋಭೆ ತರ ಅಂತದ? ಏನ್ ಓದಿದ್ರೆ ಯತೀಂದ್ರ ಸಿದ್ದರಾಮಯ್ಯನವರು? ಏನ್ ವಿದ್ಯಾಭ್ಯಾಸ ಮಾಡಿದ್ರಿ ಯತೀಂದ್ರ ಸಿದ್ದರಾಮಯ್ಯನವರೇ? ನಾನು 8ನೇ ಕ್ಲಾಸಲ್ಲಿ ಫೇಲ್ ಆಗಿರೋದು. ಈ ನಾಡಿನ ಜಲ, ನೆಲ, ಜಲ ಭಾಷೆಗಾಗಿ ನೊಂದವ್ರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನೇರವಾಗಿ ಧ್ವನಿ ಎತ್ತುವಂತ ಹೋರಾಟಗಾರರು ನಾವು. ನೀವು ಈ ರೀತಿ ಸುಳ್ಳು ಭರವಸೆಗಳು ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವ್ರು ಮಾಡಿದರೆ ಅಂತ ಹೇಳ್ತಿರಲ್ಲ. ಸಿದ್ದರಾಮಯ್ಯನವರು ಅದನ್ನೇ 2-3 ಸಾರಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಈಗ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಇವತ್ತು ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಾರೆ. ಕೆಆರ್ ಆಸ್ಪತ್ರೆ ಪರಿಸ್ಥಿತಿ ನೋಡಿ. ಕೆಆರ್ ಆಸ್ಪತ್ರೆಯಲ್ಲಿ ಜನಗಳಿಗೆ ಕುಡಿಯಕ್ ನೀರಿಲ್ಲ, ಕೂತ್ಕೊಳ್ಳಕ್ ಒಂದ್ ಚೇರಿಲ್ಲ, ಉತ್ತಮವಾದಂತ ಔಷಧಿ ಇಲ್ಲ. ಯಾವ ಆಧಾರದ ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳಿದ್ರಿ? ಈ ಕೂಡಲೇ ನೀವೇನು ಹೇಳಿಕೆ ಕೊಟ್ಟಿದ್ರಿ, ಆ ಹೇಳಿಕೆನ ಹಿಂಪಡಿಬೇಕು, ಈ ನಾಡಿನ ಜನರ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ನಿಮ್ಮ ಹೇಳಿಕೆಯನ್ನ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಏನ್ ಸಿದ್ದರಾಮಯ್ಯನವರು ಕೆಆರ್ಎಸ್ ಡ್ಯಾಮ್ ಇನ್ನೊಂದು ಡ್ಯಾಮ್ ಕಟ್ಟವ್ರ? ಕಬಿನಿ ಡ್ಯಾಮ್ ಅಂತ ಇನ್ನೊಂದು ಡ್ಯಾಮ್ ಕಟ್ಟವ್ರ? ಏನ್ ವಿಧಾನಸೌಧ ಕಟ್ಟವ್ರ? ಏನ್ ಕಟ್ಟವ್ರೆ ಸಿದ್ದರಾಮಯ್ಯನವರು? ಅವ್ರ ಹತ್ರ ಇರೋರು, ಎಡಬಲ ಇರೋರು ನೂರಾರು ಎಕರೆ ಆಸ್ತಿ ಮಾಡ್ಕೊಂಡವ್ರೆ, ಸಾವಿರಾರು ಕೋಟಿ ದುಡ್ಡು ಮಾಡ್ಕೊಂಡವ್ರೆ, ಅವ್ರು ತಿಥಿ ಮಾಡ್ಕೊಂಡು, ಅವ್ರ ಒಪ್ಪ ಮಾಡ್ಕೊಂಡು, ಅವ್ರ ಹಿಂಡಕುಳ್ ಮಾಡ್ಕೊಂಡವ್ರೆ. ಇದೇ ನೀವು ಮಾಡಿರೋ ಕೆಲಸ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ, ನೊಂದ ಜೀವಗಳ ಪರವಾಗಿ ಧ್ವನಿ ಎತ್ತುವುದ್ರ ಮೂಲಕ ನಿಮ್ಮನ್ನ ಉಗ್ರವಾಗಿ ಖಂಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಈ ಕೂಡಲೇ ನಿಮ್ಮ ಹೇಳಿಕೆ ನಿಮ್ಗೆ ಪಡಿಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳೋದಿರ್ಲಿ, ಅವ್ರು ಇರೋ ಕಡೆ ನೀವು ತಲೆ ಹಾಕೊಂಡು ಮಲಿಕೊಳ್ಳೋಕ್ಕೂ ಯೋಗ್ಯತೆ ಇಲ್ಲ ಅಂತ ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕ್ತಾ ನಾವು ನಿಮಗೆ ಧಿಕ್ಕಾರ ಕೂಗುವುದ್ರ ಮೂಲಕ ನಿಮ್ಮ ಹೇಳಿಕೆಯನ್ನು ವಿರೋಧ ಮಾಡ್ತಾ ಇದ್ದೇವೆ. ನಿಮ್ಮ ಹೇಳಿಕೆಗೆ ಧಿಕ್ಕಾರವಿರಲಿ, ಹೊರ ಹಾಕ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.